Hi friends, good morning. ನಾನು ನಿಮ್ಮ hemanth Shetty. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಟೈಮ್ ಬಂದು ಇವಾಗ ಐದು ಕಾಲಾಗಿದೆ. ನಾನು ನಾಲ್ಕು ಗಂಟೆಗೆ ಎದ್ದು ರೆಡಿ ಆಗ್ಬಿಟ್ಟೆ, ಯಾಕೆಂದರೆ ವೀಡಿಯೋ ಮಾಡಬೇಕು ಅಂತ. ಸೊ ಒಂದು update ಇತ್ತು ಗೈಸ್, ಅದನ್ನು ನಿಮ್ಮ ಹತ್ರ ಶೇರ್ ಮಾಡಬೇಕಾಗಿತ್ತು. ಆ updateನ ಏನು ಅಂತ ಹೇಳ್ತೀನಿ, ಓಕೆನಾ? ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಮೊದಲನೇದಾಗಿ ನಿಮ್ಮನ್ನೆಲ್ಲ ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಸೊ ನನಗೆ ಸ್ವಲ್ಪ ಟೈಮು ಕಮ್ಮಿ ಇದೆ ಗೈಸ್. ನನಗೆ ವೀಡಿಯೋ ಮಾಡೋದಕ್ಕೆ ಸಿಗೋ ಟೈಮೇ ಇವಾಗ. ಯಾಕೆಂದರೆ ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೋದ್ರೆ, ಲೈಕ್ ಎದ್ದು ರೆಡಿಯಾಗಿ ಹೊರಟ್ರೆ ನಾನು ನೈಟ್ ಮನೆಗೆ ಬರೋದು ಎಂಟೂವರೆಯಿಂದ ಒಂಬತ್ತು ಗಂಟೆ ಆಗುತ್ತೆ. ಫುಲ್ ಟಯರ್ಡ್ ಆಗಿಬಿಟ್ಟಿರ್ತೀನಿ, ಮಲಗಿಬಿಡ್ತೀನಿ. ಏನಪ್ಪ ಅಂತದಂತ ಕೇಳ್ಬೋದು. ಒಂದು ಸಿನಿಮಾದಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ, ಒಂದು ಹದಿನೈದರಿಂದ ಇಪ್ಪತ್ತು ದಿನ ಶೂಟಿಂಗ್ ಇರುತ್ತೆ. ಸೊ ಓಕೆನಾ, ಅದು ಸಿನಿಮಾ ಯಾವುದೇ ಏನು ಎತ್ತ ಅಂತ ಇವಾಗ ಹೇಳೋಕ್ಕಾಗಲ್ಲ, ನಾನು ಮುಂದೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮದೊಂದು ಸಿನಿಮಾ ರಿಲೀಸ್ ಆಗ್ತಾಯಿದೆ, ಅವಳೆಂದರೆ ಅಂತ. ಬಿಹೈಂಡ್ the scenes ಒಂದು ನಾನು ಬ್ಲಾಗ್ ಮಾಡಾಕಿದ್ದೆ, ಓಕೆನಾ? ಸೊ ತುಂಬ ಜನ ನೋಡಿರ್ತೀರ ಅದನ್ನು. ಸೊ ಅದೇ ಸಿನಿಮಾ, ಆ ಸಿನಿಮಾ ನೇಮ್ ಬಂದು ಅವಳೆಂದರೆ ಅಂತ. ಇನ್ಸ್ಟಾಗ್ರಾಮಲ್ಲೂ ನಾನು ಪೋಸ್ಟ್ ಎಲ್ಲ ಮಾಡಿದ್ದೆ, ಸ್ಟೋರಿನೆಲ್ಲ ಹಾಕಿದ್ದೆ ಕಮಿಂಗ್ ಸೂನ್ ಅಂತ. ಸೊ ಅದು ಇದೇ ಶನಿವಾರ ರಿಲೀಸ್ ಆಗ್ತಾಯಿದೆ, ಅಂದರೆ ಮೂವತ್ತೊಂದನೇ ತಾರೀಕು ರಿಲೀಸ್ ಆಗ್ತಾಯಿದೆ. ದಯವಿಟ್ಟು ಎಲ್ಲರೂ ಹೋಗಿ ಥಿಯೇಟ್ರಲ್ಲ, ಯೂಟ್ಯೂಬ್ ಚಾನಲಲ್ಲಿ ನಂದು hemanth Shetty Vlogs ಇದೆಯಲ್ಲ, ನನ್ನ ಚಾನಲಲ್ಲೇ ರಿಲೀಸ್ ಆಗುತ್ತೆ ಶನಿವಾರ. ಎಕ್ಸಾಕ್ಟು ಟೈಮು ಏನು ನಾನು ನಿಮಗೆ update ಮಾಡ್ತೀನಿ, ಬಟ್ ಶನಿವಾರ ರಿಲೀಸ್ ಆಗೋದಂತೂ ಕನ್ಫರ್ಮ್ ಆಗಿದೆ. ಏಕೆಂದರೆ ನಾನು ಇವಾಗ ಶೂಟಿಂಗಲ್ಲಿ ಹೋಗ್ತಾ ಇದ್ದೀನಲ್ಲ, ಅದಕ್ಕೆ ಟೈಮ್ ಇನ್ನೂ ಕನ್ಫರ್ಮ್ ಮಾಡಿಲ್ಲ. ಬಟ್ ಶನಿವಾರ ಮೂವತ್ತೊಂದನೇ ತಾರೀಕು ರಿಲೀಸ್ಗೆ ರೆಡಿ ಇದೆ. ದಯವಿಟ್ಟು ನಿಮ್ಮ ಸಪೋರ್ಟ್ ಇರಬೇಕು, ಎಲ್ಲರೂ ಹೋಗಿ ನೋಡಿ ಏನನ್ನಿಸುತ್ತೆ ಕಮೆಂಟ್ ಮಾಡಿ, ಓಕೆನಾ? ಸೊ ಈ ಒಂದು updateನ ನಿಮ್ಮ ಹತ್ರ ನಾನು ಶೇರ್ ಮಾಡಬೇಕಾಗಿತ್ತು. ಓಕೆ ಗೈಸ್, ಇನ್ನು ಡೈರೆಕ್ಟ್ರು ಯಾರಪ್ಪ ಅಂತಂದರೆ ಬಸವರಾಜ್ ಎಸ್ ಅಂತ. ಸೊ ಅವರೇ ಈ ಫಿಲಮ್ಗೆ ದುಡ್ಡು ಹಾಕಿರೋದಂದರೆ ನಿರ್ಮಾಪಕರು, ನಿರ್ದೇಶಕ ಎಲ್ಲ ಅವರೇ ಈ ಸಿನಿಮಾಗೆ. ಆ್ಯಂಡ್ ಎಡಿಟಿಂಗ್ ಮಾಡಿರೋದು ಹೇಮಂತ್ ಅಂತ. And makeup man Murthy, cameraman Chandru Mandya ಅವರು. ಇನ್ನು ನಮ್ಮ ಜೊತೆಗೆ ನಿಂತ್ಕೊಂಡು ನಮಗೆ ಸಪೋರ್ಟ್ ಮಾಡಿದ್ದು ನನ್ನ ಫ್ರೆಂಡ್ ಕಿರಣ್, ಓಕೆನಾ? ಸೊ ಇದು ನಮ್ಮ ಒಂದು ಟೀಮು. ಅಷ್ಟೇ ಗೈಸ್, ಈ update ನಿಮ್ಮ ಹತ್ರ ಶೇರ್ ಮಾಡಬೇಕಾಗಿತ್ತು. ದಯವಿಟ್ಟು ಶನಿವಾರ ನೋಡಿ, ನಾನು ಟೈಮ್ ನಿಮಗೆ ಇನ್ನೊಂದು ವೀಡಿಯೋ ಮಾಡಿ updateನ ಕೊಡ್ತೀನಿ, ಓಕೆನಾ? ನೀವು ಯಾವ ಥರ ನೋಡಿ ಸಪೋರ್ಟ್ ಮಾಡ್ತೀರಾ ಅಷ್ಟೇ ನಮಗೆ ಸಾಕು, ಅದೇ ಒಂದು ಖುಷಿ ನಮಗೆ, ಇನ್ನೇನು ಎಕ್ಸ್ಪೆಕ್ಟ್ ಮಾಡೋಣ ನಾವು, ಓಕೆನಾ? ಸೊ ಇದಿಷ್ಟು update. ಸೊ ಈಗ ನಾನು ಹೊರಡಬೇಕು, ನನಗೆ ಅಷ್ಟೊಂದು ಟೈಮ್ ಇಲ್ಲ, ಯಾಕಂದರೆ ಶೂಟಿಂಗ್ ಅಂತಂದರೆ ಆನ್ ಟೈಮಲ್ಲಿರಬೇಕು, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ತೊಂದರೆ ಆಗುತ್ತೆ, ಓಕೆನಾ? ಇದಿಷ್ಟು ವೀಡಿಯೋ ಗೈಸ್, ದಯವಿಟ್ಟು ನೋಡಿ, ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ, ಓಕೆನಾ? ಮರಿಬೇಡಿ, ಶನಿವಾರ ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಇನ್ನೊಂದು update ತೊಗೊಂಡು. ಸೊ ಅಲ್ಲಿ ಗಂಟ ಹುಷಾರಾಗಿ, ಸೇಫಾಗಿರಿ. Thank you, love you all, bye bye.